ಈಗ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಅಲ್ಲ, ಆರು ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ಗೆ ಜಮೆ ಆಗಲಿದೆ. ಈ ವಿಡಿಯೋನ ಬೇಗನೆ ಲೈಕ್ ಮಾಡಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹೌದು, ಈಗ ತಾನೇ ಬಂದಿರೋ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ನೀವು ಕೂಡ ಏನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಬರ್ತಾ ಇತ್ತು. ಆದ್ರೆ ಕೆಲವೊಬ್ಬರಿಗೆ ಇಪ್ಪತ್ತೊಂದನೇ ಕಂತು, ಇಪ್ಪತ್ತನೇ ಕಂತು, ಹತ್ತೊಂಬತ್ತನೇ ಕಂತು ಮೂರು ಕಂತಿನ ಹಣ ಬಂದಿಲ್ಲ. ಅಂತವರಿಗಂತಲೇ ಈಗ ಎರಡು ಸಾವಿರ ರೂಪಾಯಿ ಅಲ್ಲ, ಎರಡು ಸಾವಿರ ರೂಪಾಯಿ ಅಲ್ಲ, ಬರೋಬ್ಬರಿ ಆರು ಸಾವಿರ ರೂಪಾಯಿಯನ್ನ ಜಮೆ ಮಾಡಲಾಗುತ್ತೆ. ಇದೇ ಜೂನ್ ತಿಂಗಳಲ್ಲಿ ಯಾರಿಗೆ ಮೂರು ಕಂತು ಹಣ ಬಂದಿಲ್ಲ ನೋಡಿ, ಅಂತವರಿಗೆ ಬರುತ್ತೆ ಅಂತ ಈಗ ಮಾಹಿತಿ ಬಂದಿದೆ. ನಿಮಗೂ ಕೂಡ ಏನಾದ್ರೂ ಎರಡು ಸಾವಿರ ರೂಪಾಯಿ ಹಣ ಜಮೆ ಆಗಿದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡ್ತಾ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿದ್ರೆ ನಿಮ್ಮ ಜಿಲ್ಲೆಗೆ ಯಾವಾಗ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಆ ಒಂದು ಹಣದ ಮಾಹಿತಿ ನಾವು ನಿಮಗೆ ಕೊಡಲಿದ್ದೇವೆ. ಈಗ ತಾನೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ನೋಡೋದಾದ್ರೆ ಎರಡು ಸಾವಿರ ರೂಪಾಯಿ ಜೂನ್ ತಿಂಗಳ ಇಪ್ಪತ್ತೊಂದನೇ ಕಂತಿನ ಹಣವನ್ನ ಜಮೆ ಮಾಡ್ತೀವಿ ಎಂಬುವ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಕೆಲವೊಬ್ಬರಿಗೆ ಇಪ್ಪತ್ತು ಕಂತು, ಇಪ್ಪತ್ತೊಂದನೇ ಕಂತು ಎರಡು ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಕೆಲವೊಬ್ಬರಿಗೆ ಮೂರು ತಿಂಗಳ ಹಣ ಬಂದಿಲ್ಲ, ಅಂದ್ರೆ ಮೂರು ಕಂತಿನ ಹಣ ಬಂದಿಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಅಂತವರಿಗೆ ಎರಡು ಸಾವಿರ, ಎರಡು ಸಾವಿರ, ಎರಡು ಸಾವಿರ ರೂಪಾಯಿ ಮೂರು ತಿಂಗಳು ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ನೋಡೋದಾದ್ರೆ ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂತ ನಾವು ಹೇಳೇ ಇಲ್ಲ ಎಂಬುವ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದರ ಅರ್ಥ ಏನಪ್ಪಾ ಅಂದ್ರೆ ಎರಡು ಸಾವಿರ ರೂಪಾಯಿ ಹಣ ಪ್ರತಿ ತಿಂಗಳು ಕೊಡೋದಿಲ್ಲ. ಅಂದ್ರೆ ಮೂರು ತಿಂಗಳು ಸೇರಿಸಿ ಆರು ಸಾವಿರ ಕೊಡ್ತೀವಿ, ಎರಡು ತಿಂಗಳು ಸೇರಿಸಿ ನಾಲ್ಕು ಸಾವಿರ ಕೊಡ್ತೀವಿ, ಒಂದ್ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಆದ್ರೆ ತಿಂಗಳು ತಿಂಗಳು ಕೊಡಲಿಲ್ಲ ಅಂದ್ರೆ ಎರಡು ತಿಂಗಳು ಮೂರು ತಿಂಗಳಿಗೆ ಸೇರಿಸಿ ಕೊಡ್ತೀವಿ ಎಂಬುವ ಮಾಹಿತಿ ಖುದ್ದು ಡಿ ಕೆ ಶಿವಕುಮಾರ್ ಅವರು ಈ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಹೀಗಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದೊಂದು ರೂಲ್ಸ್ ಅನ್ನ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬಹುದು. ನಿಮಗೆ ಏನಾದ್ರೂ ಒಂದು ತಿಂಗಳು ಹಣ ಬಂದಿಲ್ಲ ಅಂದ್ರೆ ನೀವು ಗಾಬರಿ ಆಗಬಾರ್ದು, ನಿಮಗೆ ಹಣ ಬಂದೇ ಬರುತ್ತೆ, ಎರಡು ತಿಂಗಳು ಸೇರಿಸಿ ಕೊಟ್ಟೆ ಕೊಡ್ತಾರೆ. ಡಿ ಬಿ ಟಿ ಅಪ್ಲಿಕೇಶನ್ ಮೂಲಕ ನೀವು ಕೂಡ ಆನ್ಲೈನ್ ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಚೆಕ್ ಮಾಡಿಬಿಟ್ಟು ನಿಮ್ಮ Aadhaar card number, mobile number, O T P ಹಾಕ್ಬಿಟ್ಟು ನೀವು ಅದು ಒಂದು ಸ್ಟೇಟಸ್ ಅನ್ನ ಚೆಕ್ ಕೂಡ ಮಾಡಬಹುದು. ಮತ್ತೆ ಗೆಳೆಯರೆ, ನಿಮಗೇನಾದ್ರೂ ಹಣ ಬಂದಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.